ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಡಾರ್ಲಿಂಗ್ ಧನು. ಬಿಗ್ ಬಾಸ್ ಕಡೆಯಿಂದ ಒಂದು cute and hot promo upload ಮಾಡಿದ್ರೆ ಕಾರಣ ಏನ್ ಗೊತ್ತಾ? ಕ್ಯೂಟ್ ಹಾಟ್ ಅನ್ನೋದಕ್ಕೆ ಜೋಡಿ ಟಾಸ್ಕ್ ಅಂತೆ. ಅದರಲ್ಲೂ ಕೂಡ ಕಾವ್ಯ ಗಿಲ್ಲಿ ಒಂದ್ ಜೋಡಿ ಆದ್ರೆ ರಾಶಿಕಾ ಸೂರಜ್ ಒಂದ್ ಜೋಡಿ ಆಗಿದ್ದಾರೆ. ಮತ್ತೆ ಯಾರೆಲ್ಲ ಜೋಡಿ ಆಗಿದ್ದಾರೆ, ಈ ಜೋಡಿ ಪ್ರೊಸೆಸ್ ಏನೆಲ್ಲ ನಡೀತಾ ಇತ್ತು, ಮತ್ತೆ ಟಾಸ್ಕ್ ಅಲ್ಲಿ ಯಾರು ಸ್ಟ್ರಾಂಗ್ ಆಗ್ತಾರೆ, ಯಾರೆಲ್ಲ ಆಡ್ತಾರೆ ಅಂತೆಲ್ಲ ಮಾತಾಡೋಣ. ದಯವಿಟ್ಟು ಚಾನಲ್ ಯಾರನ್ನು ಹೊಸ ನೋಡ್ತಿದ್ರೆ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮುಖ್ಯವಾಗಿ ಈ ಪ್ರೋಮೋದಲ್ಲಿ ಏನಂದ್ರೆ ಜೋಡಿ ಇಬ್ರು ಕಲ್ತು ಟಾಸ್ಕ್ ಆಡಬೇಕು. ಅದು ಬ್ಯಾಲೆನ್ಸಿಂಗ್ ಇರ್ಬೋದು, ಏನಾದ್ರೂ ಇರ್ಬೋದು, something I mean mind game ಆಡ್ಬೋದು, ಫಿಸಿಕಲ್ ಗೇಮ್ ಆಡ್ಬೋದು, ಆಮೇಲೆ ಸಖತ್ತಾಗಿ ಇರುತ್ತೆ. ಆ ರೀತಿ ಎಲ್ಲ ಆಡಿಸ್ಬೋದು ಟಾಸ್ಕು. ಇದರಲ್ಲಿ ಎಸ್ಪೆಷಲ್ ಆಗಿ ಜೋಡಿ ಅಂತ ತಗೊಂಡಾಗ ಯಾರು ಜೋಡಿ ಆದ್ರೆ ಇರಬಾರ್ದು, ಯಾರು ಜೋಡಿ ಆದ್ರೆ ಆಡಬಾರ್ದು ಅಂತ ಕಾವ್ಯ ಅನ್ಕೊಂಡಿದ್ರು ಅದೇ ಜೋಡಿ ಜೊತೆ ಆಡ್ಬೇಕು. ಈಗ ಅದು ಯಾರು ಅಲ್ಲ, ನಮ್ಮ ಗಿಲ್ಲಿನೇ. ಗಿಲ್ಲಿ ಜೊತೆ ಮತ್ತು ಕಾವ್ಯ ಜೋಡಿ ಟಾಸ್ಕ್ ಆಡಬೇಕು. ಅದಾದ್ಮೇಲೆ ಅಶ್ವಿನಿ ರಘು ಜೋಡಿ ಟಾಸ್ಕ್ ಆಡ್ತಾರೆ. ಅದಾದ್ಮೇಲೆ ರಜತ್ ಚೈತ್ರ ಟಾಸ್ಕ್ ಆಡ್ತಾರೆ. ಅಭಿ ಸ್ಪಂದನ, ರಾಶಿ ಸೂರಜು, ಮಾಳು ರಕ್ಷಿತಾ ಸಖತ್ತಾಗಿರುತ್ತೆ ಅಂತ ಹೇಳ್ಬೋದು. ಜೋಡಿಗಳು ಮಾತ್ರ ಒಂದೊಂದು ಹೇಳಿ ಮಾಡ್ಸಂಗಿದೆ ಗುರು, ಕಂಪ್ಲೀಟ್ ಆಗುತ್ತೆ. ಇದ್ರಲ್ಲೂ ಕೂಡ ರಾಶಿಕಾ ಅವರು ಈಗೋ ಮೇಂಟೈನ್ ಮಾಡ್ತಾರೆ. ಅಂದ್ರೆ ಈಗೋ ಅಂದ್ರೆ ಒಂಥರ ಅದೇನೋ ಹೇಳ್ಬೇಕನ್ನಿಸ್ತು ಹೇಳ್ತಾ ಅಂತ ಆ ರೀತಿಯಾಗಿ ಯಾರೋ ಬರ್ತಾರೆ, ಯಾರನ್ನೋ ಸೆಲೆಕ್ಟ್ ಮಾಡ್ಬೇಕಂತ ನಾನು ಯಾರನ್ನೂ ಸೆಲೆಕ್ಟ್ ಮಾಡಿಲ್ಲ, ನೀನೇ ಬೇಕಂತ ನಾನು ಕೂತ್ಕೊಂಡಿದ್ದೀನಿ, ಬೇರೆ ತರ ನಾಟಕ ಮಾಡಿಲ್ಲ ಅಂತೆಲ್ಲ ಮೆನ್ಷನ್ ಮಾಡ್ತಾರೆ. ಆ ಮಾತು ಆ ಟೈಮಲ್ಲಿ ಬೇಕಾಗಿತ್ತು ಅಂತೆಲ್ಲ ಅನಿಸ್ತಾ ಇತ್ತು. ಸೊ ಈ ಟೈಮಲ್ಲಿ ಕಾವ್ಯ ಹೇಳ್ತಾರೆ, ನಾನು ಗಿಲ್ಲಿ ಜೊತೆಗೆ ಆಡಬಾರ್ದು ಅಂತಾನೆ ಬೇರೆ ಸೆಲೆಕ್ಟ್ ಮಾಡ್ಕೊಂಡು ಟ್ರೈ ಮಾಡಿದೆ, ಬಟ್ ನನ್ನ ಅವ್ರು ಸೆಲೆಕ್ಟ್ ಮಾಡ್ಕೊಂಡಿಲ್ಲ. ಅವನ ಜೊತೆಗೆ ಬೇರೆಯವ್ರಿಗಿಂತ ನಾನೇ ಬೆಸ್ಟ್ ಅನ್ಸುತ್ತೆ, ಅದಕ್ಕೋಸ್ಕರ ನಾನು ಗಿಲ್ಲಿ ಜೊತೆ ಟಾಸ್ಕ್ ಆಡ್ತೀನಿ ಅಂತೆಲ್ಲ ಒಪ್ಕೊಂತಾರೆ. ಇಲ್ಲೇ ಒಂದಂತೂ ಸತ್ಯ, ಕೋಲ್ಡ್ ವಾರ್ ಆಗ್ತಾ ಇದೆ. ಮತ್ತು ಕಾವ್ಯ, ರಾಶಿಕಾ, ಸೂರಜು ಮತ್ತೆ ಗಿಲ್ಲಿ ಜೊತೆ ಸಖತ್ತಾಗಿ ಆಗ್ತಾ ಇದೆ. ಇವಾಗ ಒಂದೊಂದು ಒರಿಜಿನಾಲಿಟಿ ಹೊರಗೆ ಬರುತ್ತೆ. ಟಾಸ್ ಗೆದ್ದ ಒಂದ್ ವೇಳೆ ಸೋತವ್ರಿಗಂತೂ ಸಖತ್ತಾಗಿ ಫೀಲ್ ಇರುತ್ತೆ, ಗೆದ್ದವ್ರಿಗಂತೂ ಸಖತ್ತಾಗಿ ಖುಷಿ ಇರುತ್ತೆ. ಈ ಜೋಡಿಗಳ ಮಧ್ಯೆ ಒಂದು ಫೈಟ್ ಇರುತ್ತೆ. ಯಾರು ಜೋಡಿ ಗೆಲ್ತಾರೋ ಅವರು ಒಂದು ಜೋಡಿನ ಹೊರಗಡೆ ಇಡ್ಬೋದು ಟಾಸ್ಕ್ ಆಡದೆ ಇರೋ ಹಾಗೆ. ಅದ್ರಲ್ಲಿ ಆಲ್ರೆಡಿ ಪ್ಲಾನ್ ಮಾಡ್ತಾ ಇದ್ರೆ ಯಾರು, ನಮ್ಮ ರಾಶಿಕಾ ಸೂರಜ್, ನಾವು ಟಾಸ್ಕ್ ಗೆಲ್ಲಬೇಕು, ಕಾವ್ಯನ ಗಿಲ್ಲಿನ ಹೊರಗಿಡ್ಬೇಕಂತ ಆವಾಗಲೇ ಶುರು ಮಾಡಿದ್ದಾರೆ. ಒಂದಂತೂ ಸತ್ಯ, ಸೂಪರ್ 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 ಆಗಿರುತ್ತೆ ಈ ಟಾಸ್ಕ್ಗಳಂತ. ಈ ವಾರ ಇಡೀ ಇದೇ ರೀತಿ ಇರುತ್ತೆ ಜೋಡಿ ಟಾಸ್ಕ್ ಹೇಳ್ದಲ್ಲ. ಅದರಲ್ಲಿ ಮೊದಲನೇದಾಗಿ ಇಲ್ಲಿ ಕಾವ್ಯ ಗಿಲ್ಲಿ ಅಂತೆಲ್ಲ ಬಿಟ್ಬಿಟ್ಟು ಟಾಸ್ಕ್ ಅಲ್ಲಿ ಯಾರು ಸ್ಟ್ರಾಂಗ್ ಇದಾರೆ ಅಂತ ಹೇಳೋದಾದ್ರೆ ಖಂಡಿತವಾಗ್ಲೂ ಅಶ್ವಿನಿ ಅವ್ರು ಚೆನ್ನಾಗ್ ಆಡ್ತಾರೆ, ರಘು ಚೆನ್ನಾಗ್ ಆಡ್ತಾರೆ, ಇಬ್ರು ಸ್ಟ್ರಾಂಗ್ ಜೋಡಿ ಅಂತ ಹೇಳ್ಬೋದು, ಆಂಟಿ ಅಂಕಲ್. ಅದಾದ್ಮೇಲೆ ಇನ್ನ ಚೆನ್ನಾಗಿದಾರ ಹೆಂಗೆ ಜನ ತಗೊಂಡ್ರೆ ಸೂರಜ್ ರಾಶಿಕಾ ಇಬ್ರು ಕೂಡ ಎಕ್ಸಲೆಂಟ್ ಟಾಸ್ಕ್ ಆಡ್ತಾರೆ, ಯಾವುದೇ ಅನುಮಾನನೇ ಬೇಡ, ಸಂಶಯನೇ ಬೇಡ, ಆ ರೀತಿ ಟಾಸ್ಕ್ ಆಡ್ತಾರೆ. ಅದಾದ್ಮೇಲೆ ರಜತ್ ಚೈತ್ರ ಸ್ವಲ್ಪ ಅಪ್ ಅಂಡ್ ಡೌನ್ ಆಗ್ಬೋದು. ಅದೇ ರೀತಿಯಾಗಿ ಅಭಿ ಸ್ಪಂದನ ಅದು ಅಪ್ ಅಂಡ್ ಡೌನ್ ಆಗ್ಬೋದು, ಸ್ವಲ್ಪ ಅಭಿ ಮಾತಾಡ್ತಾರೆ ಟಾಸ್ಕ್, ಸ್ಪಂದನ ಡೌಟು. ಅದೇ ರೀತಿಯಾಗಿ ಸೂರಜ್ ರಾಶಿ ಮತ್ತು ಸೂಪರ್ ಇದೆ, ಮಾಳ ರಕ್ಷಿತ ಕೂಡ ಪರವಾಗಿಲ್ಲ. ಮೂರು ಜೋಡಿ ಸ್ಟ್ರಾಂಗ್ ಇದೆ, ಮೂರು ಜೋಡಿ ಸ್ವಲ್ಪ ಎಡವಟ್ಟಾಗುತ್ತೆ. ಸ್ಟ್ರಾಂಗ್ ಜೋಡಿ ಅಂತ ತಗೊಂಡ್ರೆ ಮತ್ತೆ ಸೂರಜ್ ರಾಶಿ ಆಗ್ತಾರೆ, ಮಾಳು ರಕ್ಷಿತಾ, ಆಮೇಲೆ ರಘು ಅಶ್ವಿನಿ, ಈ ಮೂರು ಜೋಡಿ ಸ್ಟ್ರಾಂಗ್ ಆಗ್ತಾರೆ. ವೀಕ್ ಜೋಡಿ ಅಂತ ತಗೊಂಡ್ರೆ ಕಾವ್ಯ ಗಿಲ್ಲಿ, ಅದಾದ್ಮೇಲೆ ರಜತು, ಚೈತ್ರ, ಅಭಿ, ಸ್ಪಂದನ ಇವು ಮೂರು ಜೋಡಿ ವೀಕ್ ಆಗ್ತಾರೆ. ಟೋಟಲ್ ಆಗಿ ಆರು ಜೋಡಿ, 12 ಜನ. ಧನು ಕ್ಯಾಪ್ಟನ್ ಆಡಂಗಿಲ್ಲ, ಉಸ್ತುವಾರಿ ವಹಿಸ್ತಾರೆ. ಧ್ರುವಂತನ ಯಾರು ಸೆಲೆಕ್ಟ್ ಮಾಡ್ಕೊಂಡಿಲ್ಲ, ಅವ್ರಿಗೆ ಏನಾದ್ರು ಒಂದು ಅವಕಾಶ ಕೊಡ್ತಾರೆ ಏನೋ ಗೊತ್ತಿಲ್ಲ. ಈ ರೀತಿ ಇದೆ ಪ್ರೋಮೋ. ಮತ್ತೆ ನಿಮ್ಮ ಪ್ರಕಾರ ಯಾವ ಜೋಡಿ ಚೆನ್ನಾಗಿ ಟಾಸ್ಕ್ ಆಡ್ತಾರೆ, ಯಾರಾದ್ರೆ ಚೆನ್ನಾಗಿ ಆಡಬೇಕು, ಮುಖ್ಯವಾಗಿ ಯಾರು ಗೆಲ್ಬೇಕಂತ ಕಮೆಂಟ್ ಮಾಡಿ. ಈಗ ಫ್ಯಾನ್ಸ್ ವಾರ್ ಆಗುತ್ತೆ, ಆಲ್ಮೋಸ್ಟ್ ಎಲ್ಲ ಗೊತ್ತೇ ಇರುತ್ತೆ ಗಿಲ್ಲಿ ಜೊತೆಗೆ ಯಾರಿದ್ರೆ ಅವ್ರ ಜೋಡಿಗೆ ಜಾಸ್ತಿ ಓಟ್ ಬರುತ್ತಂತ. ಮತ್ತೆ ನಿಮಗೆ ರಾಶಿಕಾ ಸೂರಜ್ ಇಷ್ಟನಾ, ಗಿಲ್ಲಿ ಕಾವ್ಯ ಇಷ್ಟನಾ, ಇಲ್ಲ ಅಶ್ವಿನಿ ಗೌಡ ಮತ್ತು ರಘು ಇಷ್ಟನಾ, ರಕ್ಷಿತಾ ಮಾಳು ಇಷ್ಟನಾ ಅಂತ ಕಮೆಂಟ್ ಮಾಡಿ. ಟೋಟಲ್ ಆಗಿ ರಘು ಲೈವ್ ಅಲ್ಲೇ ನಡೀತಾ ಇದೆ ಟಾಸ್ಕ್ಗಳೆಲ್ಲ. ಲೈವ್ ಅಪ್ಡೇಟ್ ನೋಡೋಣ ಯಾವ ರೀತಿ ಆಗಿರುತ್ತೆ ಅಂತ ಕೊಡೋಕೆ ಪ್ರಯತ್ನ ಪಡ್ತೀನಿ. ಇಲ್ಲಾಂದ್ರೆ ಕಮೆಂಟ್ ಬಾಕ್ಸ್ ಕಮೆಂಟ್ ಮಾಡಿರ್ತೀನಿ ಇಂಥವ್ರು ವಿನ್ ಆಗ್ತಾರಂತ. ದಯವಿಟ್ಟು ವಾಟ್ಸಪ್ ಚಾನಲ್ ಲಿಂಕ್ ಇದೆ, ವಾಟ್ಸಪ್ ಚಾನಲ್ ಲಿಂಕ್ ಜಾಯಿನ್ ಆಗಿ ಅದ್ರಲ್ಲಿ ಅಫಿಷಿಯಲ್ ಅಪ್ಡೇಟ್ ಕೊಡ್ತಾ ಇರ್ತೀನಿ. ಕೆಲವು ಪ್ರಾಬ್ಲಮ್ ಆಗ್ತದೆ ಲೈವ್ ಅಪ್ಡೇಟ್ ಕೊಡೋಕೆ ಕೂಡ, ಚಾನಲ್ ಮೇಲೆ ಎಲ್ಲ ಪ್ರಾಬ್ಲಮ್ಸ್ ಎಲ್ಲ ಆಗ್ಬೋದು. ಆದ ಕಾರಣ ಏನಾಗುತ್ತೆ ಅಂದ್ರೆ ಪ್ರೋಮೋ ರಿವ್ಯೂ ಅಲ್ಲಿ ಮಾತ್ರ ಹೇಳಿದ್ದೀನಿ, ಇದು ಲೈವ್ ಅಪ್ಡೇಟ್ ಮಾಡ್ಕೊಡೋಕೆ ಪ್ರಯತ್ನ ಪಡ್ತೀನಿ. ಆಗ್ಲಿ ಅಂದ್ರೆ ವಾಟ್ಸಪ್ ಚಾನಲ್ ಲಿಂಕ್ ಅಲ್ಲಿ ಹಾಕಿರ್ತಾರೆ, ಹೋಗಿ ನೀವು ಚೆಕ್ ಮಾಡ್ಕೋಬಹುದು ಯಾರು ಗೆದ್ದಿದಾರ ಅಂತ. ಖಂಡಿತವಾಗ್ಲೂ ಇದು ಒಂದು ಪ್ರೋಮೋ ರಿವ್ಯೂ ಆಗಿತ್ತು. ಸಖತ್ತಾಗಿರುತ್ತೆ, ಸಮ್ಮತ್ತಾಗಿರುತ್ತೆ, ಫುಲ್ ಎಂಜಾಯ್ ಆಗಿರುತ್ತೆ ಟಾಸ್ಕ್ ಅಂತೂ. ಒಬ್ರು ಹೀಗೋ ಮೇಂಟೈನ್ ಮಾಡಿದ್ರೆ ಇನ್ನೊಬ್ರು ಕ್ಯೂಲ್ ಮೇಂಟೈನ್ ಮಾಡ್ತಾರೆ, ಆ ರೀತಿ ಇದೆ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.